News hour morning ಎಡಿಷನ್ಗೆ ಮತ್ತೆ ಸ್ವಾಗತ. ಲೋಕಸಮರ ಗೆಲ್ಲೋದಕ್ಕೆ ಕಾಂಗ್ರೆಸ್ ಹಳೆಯ ಅಸ್ತ್ರ ಪ್ರಯೋಗ ಮಾಡ್ತಾ ಇದೆಯಾ? ವಿಧಾನಸಭೆ ಚುನಾವಣೆಗೆ ಯಾವ ಅಸ್ತ್ರ ಪ್ರಯೋಗ ಆಗಿತ್ತೋ ಲೋಕಸಭೆಗೂ ಅದೇ ಅಸ್ತ್ರ ಪ್ರಯೋಗ ಮಾಡ್ತಾ ಇದೆಯಾ? ವಿಧಾನಸಭೆಯಲ್ಲಿ ಸಕ್ಸಸ್ ಆದ ಮಂತ್ರನೇ ಈಗ ಲೋಕಸಭೆಯಲ್ಲೂ ಜಪಿಸ್ತಾ ಇದೆ. ಸಿಎಂ ಡಿಸಿಎಂ ಇಬ್ಬರೂ ಕೂಡ ಅದೇ ಅಸ್ತ್ರ ಪ್ರಯೋಗ ಮಾಡ್ತಿದ್ದಾರೆ. ಸಿಎಂ ಹುದ್ದೆಯ ವಿಚಾರನೇ ಚುನಾವಣೆಯ ತಂತ್ರಗಾರಿಕೆಯಾಗಿ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಕಾಂಗ್ರೆಸ್ ಕಡಿಮೆ ಸ್ಥಾನ ಬಂದ್ರೆ ಸಿಎಂ ಕುರ್ಚಿಗೆ ಕಂಟಕ ಅಂತ ಪ್ರಚಾರದ ಮೂಲಕ ಅಹಿಂದ ವೋಟ್ ಬ್ಯಾಂಕ್ ಒಗ್ಗೂಡಿಸೋ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಕಾಂಗ್ರೆಸ್ ಕಡಿಮೆ ಸ್ಥಾನಗಳನ್ನ ಪಡೆದ್ರೆ ಸಿಎಂ ಸಿದ್ದರಾಮಯ್ಯ ಸ್ಥಾನಕ್ಕೆ ಕಂಟಕ. ಕೋಲಾರದಲ್ಲಿ ಸಿಎಂ ಆಪ್ತ ಸಚಿವ ಭೈರತಿ ಸುರೇಶ್ ಈ ಹೇಳಿಕೆ ಕೊಟ್ಟಿದ್ದಾರೆ. ಏನ್ ಹೇಳಿದ್ರು ಅನ್ನೋದನ್ನ ಕೇಳಿಸ್ಕೊಳ್ಳಿ.
ಕಾಂಗ್ರೆಸ್ ಪಕ್ಷದ ಮೇಲೆ ಇರಲಿ, ಸಿದ್ದರಾಮಯ್ಯನವ್ರ ಪರವಾಗಿರ್ಲಿ, ಗೌತಮ್ ಅವ್ರ ಪರವಾಗಿರ್ಲಿ, ನೀವೇನಾದ್ರೂ ಬೇರೆ ಮನ್ಸು ಮಾಡಿ ಬೇರೆ ಅಭ್ಯರ್ಥಿಯನ್ನ ಗೆದ್ಬಿಟ್ರೆ ಸಿದ್ದರಾಮಯ್ಯನವ್ರ ಸೀಟ್ಗೆ ಕಂಟಕ ಆಗ್ತದೆ. ಅದಕ್ಕೆ ನೀವೇ ಅದಕ್ಕೆ ಹಾಳು ಮಾಡುವಂತ ಕೆಲಸ ಮಾಡಬೇಡ್ರಿ ಅಂತ ನಾನು ಕೇಳಿ. ಕಾಂಗ್ರೆಸ್ ಪಕ್ಷದ ಮೇಲೆ ಇರಲಿ, ಸಿದ್ದರಾಮಯ್ಯನವ್ರ ಪರವಾಗಿರ್ಲಿ, ಗೌತಮ್ ಅವ್ರ ಪರವಾಗಿರ್ಲಿ, ನೀವೇನಾದ್ರೂ ಬೇರೆ ಮನ್ಸು ಮಾಡಿ ಬೇರೆ ಅಭ್ಯರ್ಥಿಯನ್ನ ಗೆದ್ಬಿಟ್ರೆ ಸಿದ್ದರಾಮಯ್ಯನವ್ರ ಸೀಟ್ಗೆ ಕಂಟಕ ಆಗ್ತದೆ. ಅದಕ್ಕೆ ನೀವೇ ಅದಕ್ಕೆ ಹಾಳು ಮಾಡುವಂತ ಕೆಲಸ ಮಾಡಬೇಡ್ರಿ ಅಂತ ನಾನು ಕೇಳಿ. ಕಾಂಗ್ರೆಸ್ ಪಕ್ಷ.
ಪ್ರಶಾಂತ್, ಈ ಪ್ಲಾನ್ ಆಕ್ಚುಲಿ ಚೆನ್ನಾಗಿದೆ. ಅಂದ್ರೆ ಡಿ ಕೆ ಶಿವಕುಮಾರ್ ಅವರು ಅವ್ರ ಭಾಗದ ಜನರಿಗೆ ನಾನು ಸಿ ಎಂ ಆಗಬೇಕು ಅಂದ್ರೆ ಅನ್ನೋ ಒಂದು ಸಂದೇಶ, ಸಿದ್ದರಾಮಯ್ಯ ಅವರು ಸಿ ಎಂ ಆಗಿ ಉಳಿಬೇಕು ಅಂದ್ರೆ ಅವ್ರ ಭಾಗದ ಜನರಿಗೆ ಸಂದೇಶ. ಬಟ್ ಇನ್ ರಿಯಾಲಿಟಿ ಇದು ಲೋಕಸಭೆಯಲ್ಲಿ ವರ್ಕ್ ಆಗುತ್ತಾ?
ನೋಡಿ, ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಇದು ವರ್ಕ್ ಆಗಿತ್ತು.
ಹೌದು.
ಅಂದರೆ ನೀವೊಂದು ಕಾನ್ಫ್ಲಿಕ್ಟ್ ಅನ್ನು ಸೃಷ್ಟಿ ಮಾಡೋದು ಅಥವಾ ಇರುವ ಕಾನ್ಫ್ಲಿಕ್ಟನ್ನು ಇನ್ನಷ್ಟು ಅದಕ್ಕೊಂದು ವೇಗವನ್ನು ಕೊಡೋದು.
ಹ್ಮ್ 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 ಹ್ಮ್
ಅಹಿಂದ ಮತಗಳು ಸಿದ್ದರಾಮಯ್ಯನವರ ಹಿಂದೆ ಇದ್ದರೆ ಮಾತ್ರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ತಾರೆ.
ಹ್ಮ್ ಹ್ಮ್
ಅದರಲ್ಲೂ ಕುರುಬರ ನೈಂಟಿ ಪರ್ಸೆಂಟ್ ಮತಗಳು ಕಾಂಗ್ರೆಸ್ ಜೊತೆಗೆ ಬಂದರೆ ಮಾತ್ರ ಸಿದ್ದರಾಮಯ್ಯನವ್ರಿಗೊಂದು ಅವಕಾಶ ಇದೆ ಅಂತಕ್ಕಂಥದ್ದನ್ನು ವಿಧಾನಸಭಾ ಚುನಾವಣೆಯಲ್ಲಿ ಹೇಳಿದರು. ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಹೇಳ್ತಾ ಹೋದರು, ಇಲ್ಲ ನೀವು ನನಗೆ ಪೆನ್ ಕೊಡಿ, ನನಗೆ ಪೇಪರ್ ಕೊಡಿ, ನಾನು ಮುಖ್ಯಮಂತ್ರಿ ಆಗಲಿಕ್ಕೆ ಒಂದು ಅವಕಾಶ ಇದೆ, ನನಗೆ ಓಟ್ ಕೊಡಿ ಅನ್ನೋದನ್ನು ಡಿ ಕೆ ಶಿವಕುಮಾರ್ ಹೇಳ್ತಾ ಹೋದರು.
ಹ್ಮ್
ದೊಡ್ಡ ಪ್ರಮಾಣದಲ್ಲಿ ಒಕ್ಕಲಿಗರ ಮತಗಳು ಬಂದು, ಲಿಂಗಾಯತರ ಮತಗಳು ಬಂದು, ಅಹಿಂದ ಮತಗಳು ಬಂದು, ಆ ಕಾರಣದಿಂದ ಕಾಂಗ್ರೆಸ್ ನೂರ ಮೂವತ್ತೈದು ನೂರ ಮೂವತ್ತಾರರವರೆಗೆ ತಲುಪಲಿಕ್ಕೆ ಸಾಧ್ಯ ಆಯಿತು.
ಹ್ಮ್ ಹ್ಮ್ ಹ್ಮ್
ಈಗ ಮತ್ತೆ ಲೋಕಸಭಾ ಚುನಾವಣೆಗಳು ಬಂದಿವೆ.
ಸಿದ್ದರಾಮಯ್ಯನವರ ಆಪ್ತರು ಸ್ವತಃ ಸಿದ್ದರಾಮಯ್ಯನವರು ಮೈಸೂರಿಗೆ ಹೋಗಿ ಹೇಳಿದರು, ನನಗೆ ಶಕ್ತಿ ತುಂಬಬೇಕಾದ್ರೆ ನಂಗೆ ಓಟ್ ಕೊಡಿ ಅಂತ.
ಹ್ಮ್ ಹ್ಮ್
ಅವರ ಮಗ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಹೇಳಿದರು, ಯತೀಂದ್ರ ಸಿದ್ದರಾಮಯ್ಯ, ಒಂದು ವೇಳೆ ನೀವು ಓಟ್ ಕೊಡದೇ ಹೋದರೆ ಮುಖ್ಯಮಂತ್ರಿ ಸ್ಥಾನವನ್ನು ಉಳಿಸ್ಕೊಳ್ಳೋದು ಕಷ್ಟ ಆಗುತ್ತೆ, ಅದಕ್ಕೊಂದು ಸಂಚಕಾರ ಬರುತ್ತೆ ಅಂತಕ್ಕಂಥದ್ದನ್ನು.
ಹ್ಮ್ ಹ್ಮ್ ಹ್ಮ್
ಅಂದರೆ ಒಂದು ಎಮೋಷ್ನಲ್ ಅಪೀಲನ್ನು ಮಾಡಿ ಸಿದ್ದರಾಮಯ್ಯನವರ ಪರಂಪರಾಗತ ಮತಗಳು ಏನಿವೆ ಅವುಗಳನ್ನು ಕಾಂಗ್ರೆಸ್ಗೆ ವಾಪಸ್ ತರ್ತಕ್ಕಂಥ ಒಂದು ಪ್ರಯತ್ನ ಮೈಸೂರಿನಲ್ಲಿ ಏನಾಯಿತು.
ಹ್ಮ್ ಹ್ಮ್
ಆಮೇಲೆ ಡಿ ಕೆ ಶಿವಕುಮಾರ್ ಮರಳಿ ಬೆಂಗಳೂರಿನಲ್ಲಿ ಹೇಳಿದರು, ನನಗೊಂದು ಅವಕಾಶ ಕೊಡಿ, ದಿಲ್ಲಿಯಲ್ಲಿ ನಿರ್ಣಯ ಆಗಿದೆ,
ಹೌದು, ಹ್ಮ್
ಎಲ್ಲ ಒಳ್ಳೇದಾಗತ್ತೆ, ಇನ್ನು ಕೆಲವೇ ದಿನಗಳಲ್ಲಿ ಒಳ್ಳೇದಾಗತ್ತೆ, ಅಂದರೆ ಒಳ್ಳೇದಾಗತ್ತೆ ಅಂದರೆ ನಾನು ಮುಖ್ಯಮಂತ್ರಿ ಆಗ್ತೀನಿ ಅನ್ನೋದನ್ನು ಹೇಳಿದರು.
ಹ್ಮ್ ಹ್ಮ್ ಹ್ಮ್
ಈಗ ಭೈರತಿ ಸುರೇಶ್ ಇವರು ಯಾರು?
ಹ್ಮ್
ಸಿದ್ದರಾಮಯ್ಯನವರ ಅತ್ಯಂತ ಪರಮಾಪ್ತ ಮಂತ್ರಿ.
ಹೌದು,
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಬೆಂಗಳೂರಿಗೆ ಬಂದಾಗ ಏರ್ಪೋರ್ಟ್ನಿಂದ ತನ್ನ ಕಾರ್ನಲ್ಲಿ ಸಿದ್ದರಾಮಯ್ಯನವ್ರನ್ನ ಮನೆಗೆ ಕರ್ಕೊಂಡು ಬಂದವರು.
ಮನೆ ಕರ್ಕೊಂಬಂದಿದ್ರು.
ಭೈರತಿ ಸುರೇಶ್ ಹೇಳ್ತಿದ್ದಾರೆ, ನಿಮ್ಮ ಬೆಂಬಲ ಕಾಂಗ್ರೆಸ್ ಪಕ್ಷಕ್ಕಿದ್ದರೆ ಮಾತ್ರ ಸಿದ್ದರಾಮಯ್ಯನವ್ರನ್ನ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ, ನೀವೇನಾದರೂ ಬೇರೆ ಮನಸ್ಸು ಮಾಡಿದರೆ
ಹ್ಮ್ ಸಂಚಕಾರ ಬರುತ್ತೆ ಅಂತ
ಸಿದ್ದರಾಮಯ್ಯನವರ ಸೀಟ್ ಸಂಚಕಾರ ಬರುತ್ತೆ ಅಂತಕ್ಕಂಥ. ನನಗನ್ಸುತ್ತೆ ನೋಡಿ, ಒಂದು ಸ್ಟ್ರಾಟರ್ಜಿಯಾಗಿಯೂ ಇದನ್ನು ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಉಪಯೋಗಿಸ್ತಿದ್ದಾರೆ, ಸೇರಿ ಉಪಯೋಗಿಸ್ತಿದ್ದಾರೆ ಅಂತ ನನಗನ್ನಿಸ್ತಾ ಇಲ್ಲ.
ಅನ್ನಿಸ್ತಿಲ್ವಾ?
ಇನ್ the sense, ಇಲ್ಲ ಇದನ್ನು ಪ್ಲ್ಯಾನ್ ಮಾಡಿ ನಾವು
Why it can't be like ವಿಧಾನಸಭೆಯಲ್ಲಿ ಹೆಂಗೂ ಅದು ಕ್ಲಿಕ್ ಆಗಿದೆ ಆ್ಯಂಡ್ ಲೋಕಸಭೆಯಲ್ಲೂ ಅದು ಓಟ್ ತರ್ಬೋದು.
ನೋಡಿ, ವಿಧಾನಸಭೆಯ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರಿಗೂ ಗೊತ್ತಿತ್ತು, ಡಿ ಕೆ ಶಿವಕುಮಾರ್ಗೂ ಗೊತ್ತಿತ್ತು, first chance will be for Siddaramaiah ಅನ್ನೋದು.
ಓಕೆ.
ಡಿ ಕೆ ಶಿವಕುಮಾರ್ಗೂ ಅರಿವಿತ್ತು, ನಾನು ತಕ್ಷಣಕ್ಕೆ ಮುಖ್ಯಮಂತ್ರಿ ಆಗಲ್ಲ, ಸಿದ್ದರಾಮಯ್ಯನವರು ಪಟ್ಟು ಹಿಡಿತಾರೆ, ಮಾಸ್ ಲೀಡರ್ ಇದ್ದಾರೆ, ವೋಟ್ ಕ್ಯಾಚಿಂಗ್ ಕೆಪಾಸಿಟಿ ಇದೆ, ಅವ್ರನ್ನ ಮುಖ್ಯಮಂತ್ರಿ ಮಾಡ್ತಾರೆ ಅಂತ. ಆದರೆ ಡಿ ಕೆ ಶಿವಕುಮಾರ್ಗೊಂದು ಭರವಸೆ ಬೇಕಿತ್ತು ದಿಲ್ಲಿಯಿಂದ, ಇದೇ ಅವಧಿಯಲ್ಲಿ ನನ್ನನ್ನು ಮುಖ್ಯಮಂತ್ರಿ ಮಾಡ್ತೀರಿ ಅನ್ನುವ ಭರವಸೆ ಬೇಕಿತ್ತು.
ಹ್ಮ್ ಹ್ಮ್
ಹೀಗಾಗಿ ನಾಲ್ಕೈದು ದಿನಗಳ ಪಟ್ಟನ್ನು ಹಿಡಿದ್ರು, ಮೀಡಿಯಾದಲ್ಲಿ ಮಾತಾಡಿದರು. ಕೊನೆಗೆ ಹೈಕಮಾಂಡ್ ಹೇಳ್ತು ಜಗಳ ಬೇಡ ಅನ್ನುವ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯನವರೇ ಫಸ್ಟ್ ಅವಧಿಗೆ ನೀವಾಗಿ, ನಂತರ ನೀವು ಡಿ ಕೆ ಶಿವಕುಮಾರ್ಗೆ ಬಿಟ್ಟುಕೊಡ್ಬೇಕಾಗತ್ತೆ. ಈಗ ಅದು ಎಷ್ಟು ಎರಡೂವರೆ ಹೇಳಿದಾರೋ ಮೂರು ವರ್ಷಕ್ಕೆ ಹೇಳಿದಾರೋ ಅದು ಇಬ್ಬರಿಗೇ ಗೊತ್ತು, ಸೋನಿಯಾ ಗಾಂಧಿಯವ್ರಿಗೆ ಗೊತ್ತು.
ಹ್ಮ್ ಹ್ಮ್
ಈಗ ನನಗನ್ಸುತ್ತೆ ಅದನ್ನು ಇಬ್ಬರೂ ಸೇರಿ ನೋಡಿ, ಡಿ ಕೆ ಶಿವಕುಮಾರ್ ಇಡೀ ಟಿಕೆಟ್ ಹಂಚಿಕೆಯ ಪ್ರಕ್ರಿಯೆ ತೆಗೆದುಕೊಳ್ಳಿ, ಎಲ್ಲೂ ಕೂಡ ಭಾಳ ಹಠ ಹಿಡಿದು ಟಿಕೆಟ್ ಕೊಡಿಸಿದ್ದಾರೆ ಅಂತಕ್ಕಂಥದ್ದಿಲ್ಲ.
ಹ್ಮ್ ಹ್ಮ್
ಮೈಸೂರಿನಲ್ಲಿ ಅವ್ರು ಬೇರೆ ಹೆಸರು ಹೇಳ್ತಾಯಿದ್ರು, ಸಿದ್ದರಾಮಯ್ಯನವರು ಲಕ್ಷ್ಮಣ್ ಅಂದ ತಕ್ಷಣ ಅವ್ರು ಒಪ್ಕೊಂಡ್ಬಿಟ್ರು, ರಕ್ಷಾರಾಮಯ್ಯ ಚಿಕ್ಕಬಳ್ಳಾಪುರದಲ್ಲಿ ಅವ್ರು ಒಪ್ಕೊಂಡ್ಬಿಟ್ರು.
ಹ್ಮ್
ಕೋಲಾರದಲ್ಲಿ ಸಿದ್ದರಾಮಯ್ಯನವರ ಬೆಂಬಲಿಗರ ಹಠ ಹಿಡಿದ್ರು, ಮುನಿಯಪ್ಪ ಬೇಡ ಅಂತ, ಮುನಿಯಪ್ಪನವರ ಅಳಿಯ ಬೇಡ ಅಂತ. ಕಾಂಗ್ರೆಸ್ ಒಪ್ಕೊಂತು, ಡಿ ಕೆ ಶಿವಕುಮಾರ್ ಕೂಡ ಒಪ್ಕೊಂಡ್ರು.
ಹ್ಮ್
ಯಾವುದೋ ಒಂದು ಥರ್ಡ್ ಕ್ಯಾಂಡಿಡೇಟ್ ಆಗಿ ತಂದು ಈಗ ಜವಾಬ್ದಾರಿ ಸಿದ್ದರಾಮಯ್ಯನವರ ಬಣದ ಮೇಲಿದೆ.
ಹ್ಮ್
ಹೀಗಾಗಿ ನನಗನ್ಸುತ್ತೆ ಭಾವನಾ, ಇವೆಲ್ಲ ಜೊತೆಗೆ ಪ್ಲ್ಯಾನ್ ಆಗ್ತವೆ ಅಂತ ನನಗನ್ಸಲ್ಲ.
ಹ್ಮ್
ಆದರೆ ಈ ಲೋಕಸಭಾ ಚುನಾವಣೆಯಲ್ಲಿ ಒಕ್ಕಲಿಗರ ಮತಗಳು ಎಷ್ಟು ಬರ್ತವೆ, ಒಕ್ಕಲಿಗರ ಸೀಟ್ಗಳಲ್ಲಿ ಏನೇನಾಗತ್ತೆ, ಕುರುಬರ ಮತಗಳು ಎಷ್ಟು ಬರ್ತವೆ, ಕುರುಬೇತರ ಹಿಂದುಳಿದ ವರ್ಗಗಳ ಮತಗಳನ್ನು ಸೆಳೆಯುವ ಶಕ್ತಿ ಸಿದ್ದರಾಮಯ್ಯನವ್ರಿಗೆ ವಿಧಾನಸಭೆಯಲ್ಲಿದ್ದಂತೆ ಲೋಕಸಭೆಯಲ್ಲಿದೆಯಾ?
ಹ್ಮ್ ಓಕೆ ಹ್ಮ್ ಓಕೆ
ಮುಸ್ಲಿಂ ಮತಗಳು ಬಿಡಿ, ಸಿದ್ದರಾಮಯ್ಯನವರು ಕಾಂಗ್ರೆಸ್ಗೆ ಬೈ ಡಿಫಾಲ್ಟಾಗಿ ಈಗ ಹೋಗ್ತಾ ಇವೆ. ಹೀಗಾಗಿ ನನಗನ್ಸುತ್ತೆ ಜೊತೆಗೇನೋ ಪ್ಲ್ಯಾನ್ ಮಾಡಿ ನೀನು ಹಂಗೆ ಮಾಡು ನಾನು ಅಷ್ಟೇನು ಆತ್ಮೀಯರಿಲ್ಲ ಅವರು ಪೊಲಿಟಿಕಲಿ.
ಓಕೆ
ಅವ್ರ ಮಧ್ಯೆ ಒಂದು ಸ್ಪರ್ಧೆ ಇದೆ.
ಓಕೆ ಸೊ ಒಬ್ಬರ ವಿರುದ್ಧ ಒಬ್ಬರು ಸ್ಪರ್ಧೆ ಇದು.
ಅಂದರೆ ಡಿ ಕೆ ಶಿವಕುಮಾರ್ ಪಾಲಿಟಿಕ್ಸ್ ಅಂದಮೇಲೆ ಇದ್ದೇ ಇರುತ್ತೆ. ಇಲ್ಲ ಪಾಲಿಟಿಕ್ಸಲ್ಲಿ ನಾನು ನಾನು ಹತ್ತಂಗೆ ಮಾಡು ನೀನು ಕರ್ದಂಗೆ ಮಾಡು ಅಂತ ಪ್ರತಿ ಬಾರಿ ಮಾಡೋಕ್ಕಾಗಲ್ಲ.
ಓಕೆ ರೈಟ್,
ನನಗೆ ಅವರಿಬ್ಬರು ಒಟ್ಟಿಗೆ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಾ ಇಲ್ಲ. ಆದರೆ ಇಬ್ಬರು ತಮ್ಮ ತಮ್ಮ ಸ್ಟ್ರೆಂತನ್ನು, ವೋಟ್ ಕ್ಯಾಚಿಂಗನ್ನು ಟೆಸ್ಟ್ ಮಾಡ್ಕೊಳ್ತಾ ಇದ್ದಾರೆ.
ಹೆಚ್ಚು ಮಾಡ್ಕೊಳ್ತಾ ಇದ್ದಾರೆ. ರೈಟ್, ಒಂದೊಂದು ಚಿಕ್ಕ ಬ್ರೇಕ್ ತಗೋಣ ವೀಕ್ಷಕರೇ. ಬ್ರೇಕ್ ನಂತರ ಚಿಕ್ಕೋಡಿ ಕಡೆ ಹೋಗೋಣ. ಅಲ್ಲಿ ಬಿಜೆಪಿಯಲ್ಲಿನ ಅಸಮಾಧಾನ ಬಗೆಹರಿತಾ ಇಲ್ಲ, ಸದ್ಯಕ್ಕೆ ಮದ್ದೆರೆಯೋ ಪ್ರಯತ್ನ ನಡಿ ನಡೀತಾ ಇದೆ. ಏನಾಗ್ತಾ ಇದೆ ತಿಳಿಸ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.